ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ santosh kenchamba. ಗೆಳೆಯರೆ, ನನಗೆ ಅರ್ಥ ಆಗದೆಲ್ಲ ಇರೋ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ದೇಶದ ಸೈನಿಕರು ನೀವು ಯಾರು ನಂಬಲ್ಲ, ನಮ್ಮ ದೇಶದ ಡಿಫೆನ್ಸ್ ಸಿಸ್ಟಮ್ ನ ಇವ್ರು ಯಾರು ನಂಬಲ್ಲ, ನಮ್ಮ ದೇಶದ ಪ್ರಧಾನಿ ಮಾತುಗಳನ್ನ ಇವ್ರು ನಂಬಲ್ಲ, ನಮ್ಮ ದೇಶದ ಜನರನ್ನ ಇವ್ರು ನಂಬಲ್ಲ. ಆದ್ರೆ ಇವ್ರು ನಂಬೋದ್ ಯಾರನ್ನ? ಪಾಕಿಸ್ತಾನಿ ಮೀಡಿಯಾ, ಪಾಕಿಸ್ತಾನಿ ಪ್ರಧಾನಮಂತ್ರಿ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗ್ಲೂ ಇದನ್ನ ಚರ್ಚೆ ಮಾಡೋ ವಿಷಯನಾದ್ರೂ ಇದು ಯಾವ್ದಪ್ಪ? ನಮ್ಮ ಸೈನ್ಯ ಬಲ, ನಮ್ಮ ಸೈನ್ಯದ ಒಂದು ಏನು ಬಾಲ್ಕೋಟಿನ ಅಟ್ಯಾಕ್ ಬಗ್ಗೆ ಇವರು ಸಂಶಯವನ್ನು ಪಡ್ತಾ ಇದಾರಲ್ಲ, ಇವ್ರಿಗೆ ನಾವು ಏನ್ ಹೇಳೋಣ? ಅಲ್ಲ ಸ್ವಾಮಿ, ಅಕಸ್ಮಾತ್ತಾಗಿ ಇದೇ ಬಾಲ್ಕೋಟಲ್ಲಿ ಪಾಕಿಸ್ತಾನದ ಒಳಗೆ ಏನಾರ ಹೆಚ್ಚು ಕಮ್ಮಿ ಆಗಿದಿದ್ರೆ ಅವತ್ ಯಾರನ್ನ ಕೇಳ್ತಾ ಇದ್ರು ಇವರು? ಇವತ್ತಿನ ಸರ್ಕಾರನ ಹೊಣೆ ಮಾಡ್ತಾ ಇದ್ರು, ಇವತ್ತಿನ ಪ್ರಧಾನಮಂತ್ರಿನ ಚೇತು ಅಂತ ದಿನನಿತ್ಯ ಆದ್ರೆ ಬೈಕಂಡು ಕೂತಾ ಇರೋರು. ಆದ್ರೆ ಇವಾಗ ನಮ್ಮ ಪ್ರಧಾನಮಂತ್ರಿ ನಮ್ಮ ಸೈನಿಕರ ಶೌರ್ಯದ ಬಗ್ಗೆ ಜನರ ಹತ್ರ ಹೇಳಿದ್ರೆ ತಪ್ಪೇನಿದೆ ಸ್ವಾಮಿ? ಇವ್ರಿಗೆ ಪ್ರೂಫ್ ಕೊಡ್ಬೇಕಂತೆ. ಅದು ಎಂತವ್ರು ಕೇಳ್ತಾ ಇರೋದು ಪ್ರೂಫ್? ಒಬ್ಬ ವ್ಯಕ್ತಿ ಏನೋ ನಮ್ಮ ಸಿದ್ದು, ಅವನು ಪೊಲಿಟಿಷಿಯನ್ ಅಥವಾ ಜೋಕರ್ ಅಂತ ಅವನಿಗೆ ಗೊತ್ತಿಲ್ಲ. ಅವನು ನಮ್ಮ ಪಂಜಾಬ್, india ದ ಪಂಜಾಬ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಅಥವಾ ಪಾಕಿಸ್ತಾನ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಅಂತ ಅವನಿಗೆ ಸರಿಯಾಗಿ ಗೊತ್ತಿಲ್ಲ ಇನ್ನುವೆ. ಆ ವ್ಯಕ್ತಿ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ಒಂದು ರೋಡ್ ರೇಜ್ ಅಂದ್ರೆ ಟ್ರಾಫಿಕ್ ಟ್ರಾಫಿಕ್ ಅಲ್ಲಿ ಒಂದು ಜಗಳದಲ್ಲಿ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿದ ವ್ಯಕ್ತಿ ಆ ಒಂದು ಕೇಸನ್ನು ಎದುರಿಸ್ತಾ ಇದ್ದಾನೆ. ಈ ವ್ಯಕ್ತಿ ಈ ವ್ಯಕ್ತಿ ಪ್ರೂಫ್ ಕೇಳ್ತಾ ಇದ್ದಾನೆ. ಇನ್ನೊಬ್ರು ಫೋರ್ ಜಿ ಸ್ಕ್ಯಾಮ್ ಹಾಗೂ coal G scam zero theory ಕೊಟ್ಟಿದ್ದ ಕಪಿಲ್ ಸಿಬಲ್. ಆಮೇಲೆ ಫೋರ್ ಜಿ ಎಷ್ಟು ಆಕ್ಷನ್ ಆಯ್ತು, ಕೋಲ್ ಮೈನ್ಸ್ ಗಳು ಎಷ್ಟು ಆಕ್ಷನ್ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ಅಂತದ್ದೇ. ಇನ್ನು ಈ dighvijay singh ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ. Twenty six eleven R S S ನ ಷಡ್ಯಂತ್ರ ಅಂದಿದ್ದ ಈ ವ್ಯಕ್ತಿ ಗೆಳೆಯರೆ, ಇವರಿಗಂತೂ ತಲೆಗೆಟ್ಟೋಗಿದೆ. ಇಂಥವ್ರ ಮಾತುಗಳನ್ನ ಕೇಳಿ ನಾವು ನಿರ್ಧಾರಗಳನ್ನ ತಗೊಂಡ್ರೆ ನಮ್ಮ ಮಾನಸಿಕತೆ ಮೇಲೆ ನಮಗೆ ಡೌಟ್ ಬರಕ್ ಶುರುವಾಗ್ಬೇಕು ಶುರುವಾಗ್ಬೇಕು ಆಮೇಲೆ. ಅಲ್ಲ ಸ್ವಾಮಿ, ಫಸ್ಟ್ ನಾವು ನಮ್ಮ ಸೈನಿಕರ ಮೇಲೆ ನಂಬಿಕೆ ಇಡಬೇಕು. ಅದು ಬಿಟ್ಬಿಟ್ಟು ಪಾಪ ಅವ್ರ ದಿನನಿತ್ಯ ಅವರ ಜೀವವನ್ನೇ ಮುಡುಪನ್ನ ಮುಡುಪಾಗಿ ಇಟ್ಟು ನಮಗೋಸ್ಕರ ಇಂಥ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡ್ತಾ ಇರ್ಬೇಕಾದ್ರೆ ಯಾವ್ದ್ರಿ ಇದು? ಇವ್ರುಗಳ ಮನಸ್ಸಾದ್ರೂ ಹೆಂಗ್ರಿ ಬರುತ್ತೆ? ಆ ನಲವತ್ತು ಜನ ಸೈನಿಕರು ತೀರೋದ್ರಲ್ಲ, ಅವರ ಜೀವವನ್ನು ಕೊಟ್ರಲ್ಲ ನಮಗೋಸ್ಕರ, ಅಂತವ್ರ ಮನೆಗೆ ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬೇಕಿಂತವ್ರನ್ನೆಲ್ಲ.
ಆ ವೀರ ಯೋಧರ ತಾಯಿಂದಿರು, ಆ ವೀರ ಯೋಧರ ಪತ್ನಿಯರು, ಆ ವೀರ ಯೋಧರ ಅಣ್ಣ ತಮ್ಮಂದಿರ ಹತ್ರ ಕರ್ಕೊಂಡೋಗಿ ಇವ್ರುಗಳು ಕೇಳ್ತಾ ಇರೋದನ್ನ ಕೇಳಿಸ್ಬೇಕು. ಆವಾಗ ಗೊತ್ತಾಗುತ್ತೆ. ನಾನು ಕೇಳೋದು ಪ್ರತಿಯೊಬ್ಬ ನಮ್ಮ ಭಾರತೀಯರಿಗೂ, ನನ್ನೆಲ್ಲ ಭಾರತೀಯ ಮಿತ್ರರಿಗೆ ಕೇಳೋದೇನಪ್ಪಾ ಅಂದ್ರೆ, ಇಂಥ ಇವ್ರಿಗೆ ಯಾವ ಶಬ್ದಗಳಲ್ಲಿ ನಾನು ನಿಂದಿಸ್ಬೇಕು ಅಂತಾನೆ ನನಗೆ ಶಬ್ದಗಳು ಬರ್ತಾ ಇಲ್ಲ. ಇಂಥ ವ್ಯಕ್ತಿಗಳು ನಮ್ಮ ಮುಂದೆ ಮಾತಾಡ್ಬೇಕಾದ್ರೆ ಸರಿಯಾದ ಉತ್ತರ ನಾವು ಕೊಡಬೇಕು. ಅದು ಯಾವ ರೀತಿ ಕೊಡಿ ದಯವಿಟ್ಟು. ಅದಕ್ಕೆ ಸ್ನೇಹಿತರೆ, ದಯವಿಟ್ಟು ನಮ್ಮ ಏನು ಪ್ರಧಾನಮಂತ್ರಿಗಳು ಈ ಒಂದು ಘಟನೆಯ ವಿರುದ್ಧ ಏನು ಕ್ರಮವನ್ನು ತಗೊಂಡಿದ್ದಾರೆ, ಕ್ರಮವನ್ನು ತಗೊಳ್ತಾ ಇದ್ದಾರೆ, ಅದನ್ನ ಅವರು ಜನರ ಮಧ್ಯೆ ಹೇಳೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ. ಏನ್ರಿ ಪಾಲಿಟಿಕ್ಸ್ ಇದೆ ಅದರಲ್ಲಿ? ನನಗೆ ಇವ್ರು ಮಾತಾಡೋ ಮಾತುಗಳಲ್ಲಿ ಇಂಗ್ಲಿಷ್ ಒಂದು ಗಾದೆ ನೆನಪು ಬರುತ್ತೆ, success has many fathers, failure is an orphan ಅಂತ. ಯಾವಾಗ್ಲೂ ಇವಾಗೇನೋ ನಮ್ಮ ಪ್ರಧಾನಮಂತ್ರಿಗಳು ತಗೊಂಡಿರೋ ನಿರ್ಧಾರದಿಂದ ಒಂದು ಗೆಲುವನ್ನು ಕಂಡಿದ್ದಾರೆ. ನಾಳೆ ದಿವಸ ಏನಾರ ಹೆಚ್ಚು ಕಮ್ಮಿ ಇದ್ದಿದ್ರೆ ಇವರೇ ಇಂಥ ನಾಲಾಯಕ್ಗಳು ಬಂದ್ಬಿಟ್ಟು ಪ್ರಶ್ನೆಗಳು ಕೇಳ್ತಾ ಇದ್ದಿದ್ರು. ಹಾಗಾಗಿ ಅವ್ರು ಏನಾರ ಬಡ್ಕೊಳ್ಳಿ, ನಾವು ದೇಶದ ಜನ, ನಮ್ಮ ಪ್ರಧಾನಮಂತ್ರಿ ಹಾಗೂ ನಮ್ಮ ಸೈನ್ಯದ ಬಲದ ಮೇಲೆ ದಯವಿಟ್ಟು ನಾವೆಲ್ಲ ನಂಬಿಕೆ ಇಡೋಣ. ದಯವಿಟ್ಟು ಇಂಥವ್ರ ಮಾತಿಗೆ ಕಿವಿ ಕೊಡಬಾರ್ದು. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತಾ.